ಅದಾಗೆ ಪೆಂಡಿಂಗ್ ಉಳ್ಕೊಬೋದು. MLA madam ಸಹ ಈಗಾಗಲೇ ನಮಗೆ ಒಂದು 2-3 ಸಾರಿ ಅದನ್ನು ವಿತರಣೆ ಮಾಡೋಣ, ಒಂದು ಟೈಮ್ ಕೊಡಿ, ಟೈಮ್ ಫಿಕ್ಸ್ ಮಾಡಿ ಅಂತ ಹೇಳ್ತಾ ಇದ್ರು. ಆ ನಿಟ್ಟಿನಲ್ಲಿ ಈ ದಿನ ನಾವು
ಮೇಡಮ್ ಮೇಡಮ್ ಸ್ವಲ್ಪ ಈ ಕಡೆ.
ರಾಮಕ್ಕ ನಾಗರಾಜು ಎಲ್ಲರೂ ಸಹ ಜೀವನದಲ್ಲಿ ಒಂದು ಒಂದು ನಿವೇಶನ ಹೊಂದಬೇಕು, ಒಂದು ಮನೆ ಹೊಂದಬೇಕು ಅಂತ ಕನಸು ಕಾಣ್ತಾ ಇದ್ದೀವಿ. ಆ ಒಂದು ಕನಸಿಗೆ ಈ ದಿನ ನಮ್ಮ ಶಾಸಕರು ಸಹಾಯ ಮಾಡ್ತಾ ಇದ್ದಾರೆ.
ಆ ಟೈಮ್ನಲ್ಲಿ ನಾವು ಸುಮಾರು 6,000ರಿಂದ 7,000 ಗಂಟ ಹಕ್ಕುಪತ್ರ ಕೊಟ್ವಿ.
ಆ ನಿಟ್ಟಿನಲ್ಲಿ ಈಗ
ಇಲ್ಲಿ ಹತ್ರ ಕೊರಗೇರಿ ಆಗಿರ್ಬೋದು, ಕನ್ಮಂಗ್ಲ ಆಗಿರ್ಬೋದು, ಆ ಕಡೆ ಕೊಡ್ಗಿ ಕಡೆ ಆಗಿರ್ಬೋದು, ಎಲ್ಲ ಕಡೆ ನಾವು ಹಕ್ಕುಪತ್ರ ಕೊಟ್ಟಂತ ಆ ಸಂದರ್ಭದಲ್ಲಿ.
ನೀವು ಯಾರಿಗೂ ಕೂಡ ಮಾರಾಟ ಮಾಡಬಾರ್ದು. ಇದನ್ನ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಕಾಯ್ದಿರಿಸ್ಬೇಕು. ನಿಮ್ಮ ಮಕ್ಕಳಿಗೆ ಒಂದು ಸ್ವಂತ ನೆಲೆ, ನಮ್ಮ ಅಪ್ಪ ಅಮ್ಮ ಏನ್ ಮಾಡಿದಾರೆ ಅಂದ್ರೆ ಏನೋ ಕನಿಷ್ಠ ನಾನು ಇರೋದಕ್ಕೆ ಒಂದು ಸ್ವಂತ ನೆಲೆ ಮಾಡಿದ್ದಾರೆ ಅಂತ ಒಂದು
ಸಿಬ್ಬಂದಿಗಳಾದಂಥ ವಸಂತ್ ಕುಮಾರ್ ಅವ್ರಿಗೂ ಆಮೇಲೆ ಆ ಸಿಬ್ಬಂದಿಗಳಿಗೂ ನಮ್ಮ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಇಷ್ಟು ಕಾಲ ನಾವು ಎಷ್ಟೋ ಹೋರಾಟಗಳು ಮಾಡ್ದೋ, ಇವತ್ತಿಗೆ ಅದಕ್ಕೆ ಮುಕ್ತಿ ಸಿಕ್ಕಿದೆ. ಇನ್ನೂ ಸ್ವಲ್ಪ.
ಬೆಂಗಳೂರು ಪೂರ್ವ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದೊಡ್ಡಕನ್ನಳ್ಳಿ, ಹೂಡಿ, ಪಟ್ಟಂದೂರು ಅಗ್ರಹಾರ, ಹಗದೂರು, ನಲ್ಲೂರಹಳ್ಳಿ, ಬೊಮ್ಮೇನಹಳ್ಳಿ, ಕಣ್ಣೂರು, ಯರಪ್ಪನಹಳ್ಳಿ ಎಲ್ಲ ಸೇರಿ 345 ಫಲಾನುಭವಿಗಳಿಗೆ ಶಾಸಕಿ ಮಂಜುಳಾ ಅರವಿಂದ ಲಿಂಬಾವಳಿ ಹಕ್ಕುಪತ್ರ ವಿತರಣೆ ಮಾಡಿದರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇದೆ ನನಗೆ ಪ್ರತಿಯೊಬ್ಬರು ಹಕ್ಕುಪತ್ರ ತುಂಬ ಎಲ್ಲರ ಮುಖದಲ್ಲಿ ಒಂದು ಕಳೆ ಇದೆ, ಒಂದು ಸಂತೋಷ ಇದೆ. ಯಾಕಂದ್ರೆ ಹಕ್ಕುಪತ್ರ ಅಂದರೆ ತಮಾಷೆ ಇಲ್ಲ. ಸುಮಾರು ಜಾಗದಲ್ಲಿ ಅರವಿಂದ್ ಲಿಂಬಾವಳಿ ಅವರು ಸುಮಾರು 6,000 ಚಿಲ್ಲರೆ ಮೇಲೆ ಕೊಟ್ಟಿದ್ದಾರೆ ಅವರನ್ನು ಹಕ್ಕುಪತ್ರಗಳು. ಆದರೆ ಈಗ ನನ್ನ ಟರ್ಮಲ್ಲಿ ಈಗ 345 ಜನಕ್ಕೆ ಈ ಒಂದು ಹಕ್ಕುಪತ್ರಗಳು ಹೂಡಿ, ಪಟ್ಟಂದೂರು ಅಗ್ರಹಾರ, ಅಗದೂರು, ನಲ್ಲೂರಹಳ್ಳಿ, ಬೊಮ್ಮೇನಹಳ್ಳಿ, ಕಣ್ಣೂರು, ಯರಪ್ಪನಹಳ್ಳಿ ಎಲ್ಲ ಸೇರಿ, ದೊಡ್ಡಕನ್ನಳ್ಳಿ ಎಲ್ಲ ಸೇರಿ 345 ಹಕ್ಕುಪತ್ರಗಳು. ನಿಜವಾಗ್ಲೂ ಇದು ಎಲ್ಲರ ಆಶೀರ್ವಾದ. ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಸರ್ಕಾರದಲ್ಲಿ ಈಗ ನಾವು ಕೆಲಸ ಮಾಡಿ ಇಷ್ಟೊಂದು ನಿಮಗೆ ತಂದಿರೋದಂದ್ರೆ ಭಾಳ ನನಗೂ ಖುಷಿ ಆಗುತ್ತೆ. ನಿಮ್ಗೆಲ್ಲರೂ ಇದು ಕೊಡೋದಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಭಾವಿಸ್ತೀನಿ. ಮತ್ತು ನನ್ನ ಆಸೆನೂ ಮಹದೇವಪುರ ಪ್ರತಿಯೊಬ್ಬ ನನ್ನ ತಾಯಂದಿರು, ಅಕ್ಕ ತಂಗಿರು, ಅಣ್ಣ ತಮ್ಮಂದಿರಿಗೆ ಇವತ್ತು ಎಲ್ಲರಿಗೂ ನಮಸ್ಕಾರ.
ಇರ್ತಕ್ಕಂಥ ಎಲ್ಲ ಸ್ಲಮ್ ನಿವಾಸಿಗಳಿಗೆ ಹಕ್ಕುಪತ್ರ ಕೊಡಬೇಕು ಮತ್ತು ಅವರ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿಕೊಡ್ಬೇಕು ಅಂತ 2 ದಿನ ಹೋರಾಟ ಮಾಡಿದ್ರು.
ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಕೆ. ಮರಿಯಪ್ಪ ಮಾತನಾಡಿ, ದೊಡ್ಡಕನ್ನಹಳ್ಳಿ ಸರ್ವೆ ನಂಬರ್ 10ರಲ್ಲಿ ರಾಜೀವ್ ಗಾಂಧಿ ಆಶ್ರಯ ಯೋಜನೆಯಲ್ಲಿ ಮಂಜೂರಾಗಿದ್ದ ಮನೆಗಳಿಗೆ ಶಾಸಕಿ ಮಂಜುಳಾ ಅರವಿಂದ ಲಿಂಬಾವಳಿ ಹಕ್ಕುಪತ್ರ ವಿತರಣೆ ಮಾಡಿದ್ದಾರೆ.
ಆ 2 ದಿನ ಹೋರಾಟದ ಫಲವಾಗಿ ಸಚಿವರು ಆ ಸಂದರ್ಭದಲ್ಲಿ ನನಗೆ ಅಧಿವೇಶನ ಇದೆ, ಅಧಿವೇಶನ ಮುಗಿದ ಮೇಲೆ ನಾನು ನಿಮ್ಮ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದ್ರು.
ಇದು ನಮ್ಮ ಸಂಘಟನೆಯ ಹೋರಾಟಕ್ಕೆ ಸಿಕ್ಕ ಜಯ ಎಂದು ತಿಳಿಸಿದರು.
ಅದೇ ರೀತಿ 31ನೇ ತಾರೀಕು 30 ಸಭೆ ಕರೆದು 31ಕ್ಕೆ ಅವ್ರು ಬರೋಕ್ಕಾಗಲಿಲ್ಲ, ಅವ್ರದ್ದು ಯಾವುದೋ ಕಾರ್ಯಕ್ರಮಗಳ ನಿಮಿತ್ತ. ಈ 31ಕ್ಕೆ ಸಭೆ ಮಾಡಿ ಆಮೇಲೆ ರಾಜೀವ್ ಗಾಂಧಿ ವಸತಿ ನಿಗಮದ ಬಸಪ್ಪ ಅನ್ನೋರಿಗೆ ಒಂದು ಇನ್ಚಾರ್ಜನ್ನು ಕೊಟ್ಟರು. ನೋಡ್ರಿ, ಇವ್ರದ್ದು ಏನೇನಿದೆ ಈ ಹಕ್ಕುಪತ್ರಗಳ ಸಮಸ್ಯೆ ಬಗ್ಗೆ ನೀವು ಹೋಗಿ ಖುದ್ದು ಬಗೆಹರಿಸ್ಬೇಕು ಅಂತ ಹೇಳಿದರು. ಅದೇ ರೀತಿ ಇವತ್ತು ನಮಗೆ ಒಂದು ನಾಚಿಕೆ ಆಗುತ್ತೆ. ನಮ್ಮ ದೇಶ 2004ರಲ್ಲಿ ಇವರಿಗೆ ರಾಜೀವ್ ಗಾಂಧಿ ಆಶ್ರಯ ಯೋಜನೆಗೆ ಭೂಮಿ ಕೊಡ್ತಾರೆ. 2025ರಲ್ಲಿ ನಾವು ಹಕ್ಕುಪತ್ರ ತಗೋತಾ ಇದ್ದೀವಿ ಅಂದರೆ ನಮ್ಮ ಹೆಣ್ಮಕ್ಳು, ನಮ್ಮ ದೇಶ ಎಷ್ಟು ಮುಂದುವರೆದಿದೆ. ಇದೊಂದು ಮೀಸಲು ಕ್ಷೇತ್ರ. ಮೀಸಲು ಕ್ಷೇತ್ರ ಅಂದರೆ ಬಾಬಾ ಸಾಹೇಬರ ಶ್ರಮದಿಂದಾಗಿ ನಮಗೆ ಮೀಸಲು ಸಿಕ್ಕಿದ್ದು. ಆ ಮೀಸಲು ಕ್ಷೇತ್ರದಲ್ಲಿ ಅವತ್ತು ಅಯ್ಯಪ್ಪ ಅಷ್ಟೆಲ್ಲ ಕಷ್ಟಪಟ್ಟು ಇವತ್ತು ನಮ್ಮನ್ನು ಬದುಕೋದಕ್ಕೆ ಒಂದು ಸಹಾಯ ಮಾಡ್ದ. ಮೀಸಲು ಇಲ್ಲ ಅಂದಿದ್ರೆ ನಾವೆಲ್ಲ ಕೂಡ ಏನಾಗ್ತಿದ್ವು? ಆದರೆ ಕನಿಷ್ಠ ಹೆಣ್ಮಕ್ಳು ಇನ್ನಾದರೂ ಎಚ್ಚೆತ್ಕೋಬೇಕು.
ಮೇಡಮ್, ಸ್ವಲ್ಪ ಆ ಕಡೆ, ಸ್ವಲ್ಪ ಆ ಕಡೆ, ಸ್ವಲ್ಪ ಆ ಕಡೆ ಹೋಗಿ. ಅದು ಇಟ್ಕೊಳ್ಳಿ, ಆ ಕಡೆ.
ತಾರೀಕು
ಕರ್ನಾಟಕ ಸಾಮರಸ್ಯ ಸಮಿತಿ ರಾಜ್ಯಾಧ್ಯಕ್ಷ ಕನ್ನಳ್ಳಿ ಕೃಷ್ಣಪ್ಪ ಮಾತನಾಡಿ, ನಮ್ಮ ನಿರಂತರ ಹೋರಾಟದ ಫಲವಾಗಿ ವಸತಿ ಸಚಿವರು ಕೊಟ್ಟ ಮಾತು ಉಳಿಸಿಕೊಂಡು ಬೆಂಗಳೂರು ನಗರ ಅಲ್ಲದೆ ರಾಜ್ಯದ ಅರ್ಹ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಿಸಿದ್ದಾರೆ. ವಸತಿ ಸಚಿವರಿಗೆ ಹಾಗೂ ಶಾಸಕಿ ಅರವಿಂದ ಲಿಂಬಾವಳಿ ಅವರಿಗೆ ಧನ್ಯವಾದ ಸಲ್ಲಿಸುವುದಾಗಿ ತಿಳಿಸಿದರು.
ಅದೇ ರೀತಿಯಾಗಿ ಚಳಿ ಅಧಿವೇಶನ ಬೆಳಗಾಮಲ್ಲಿ ನಡಿಬೇಕಾದ್ರೆ ಒಂದು 30ನೇ ತಾರೀಕು ಸಮಯ ಕೊಟ್ಟಿದ್ರು. 30ನೇ ತಾರೀಕು ಅವತ್ತು ಕೋರೆಗಾವ್ಗೆ ಎಲ್ಲ ನಮ್ಮ ರಾಜ್ಯಾಧ್ಯಕ್ಷರೆಲ್ಲ ಬುಕ್ ಮಾಡ್ಕೊಂಡಿದ್ರು. ಇದು 30ನೇ ತಾರೀಕು ಇದು ಮುಗಿಸ್ಕೊಂಡು 30ನೇ ತಾರೀಕು ಹೋಗೋಣ ಅಂತ. ಆದರೂ ಅವತ್ತು ಸಮಯ ತಡೆ ಆಗಿದ್ರಿಂದ 31ಕ್ಕೆ ಫಿಕ್ಸ್ ಮಾಡಿದ್ರು. ಅವತ್ತು ನಾವು ಎಲ್ಲ ಟಿಕೆಟ್ ಎಲ್ಲ ಕ್ಯಾನ್ಸಲ್ ಮಾಡಿಸ್ಕೊಂಡು, ಅಧ್ಯಕ್ಷರೆಲ್ಲ ಸೇರಿ ಕ್ಯಾನ್ಸಲ್ ಮಾಡಿಕೊಂಡು ಆ ಒಂದು ಮೀಟಿಂಗಿಗೆ ರೆಡಿ ಆದ ಸ್ಲಮ್ ಬೋರ್ಡಲ್ಲಿ ಅದೇ 31ನೇ ತಾರೀಕು ಮೀಟಿಂಗ್ ಆಯಿತು. ಮೀಟಿಂಗಲ್ಲಿ ಎಲ್ಲ ಅಧಿಕಾರಿಗಳು ಬಂದಿದ್ದರು. ಅವತ್ತು ರಾಜೀವ್ ಗಾಂಧಿಯಿಂದ ಬಸಪ್ಪ ಅವರು ಬಂದಿದ್ದರು. ಎಲ್ಲ ಬಂದಾಗ ಇಮಿಡಿಯೇಟ್ಲಾಗಿ ಈ ರೀತಿ ರಾಜೀವ್ ಗಾಂಧಿ ಆಶ್ರಯ ಮನೆಗಳು 482 ಮನೆ, ಅದೇ ರೀತಿ ಚಿಕ್ಕನಾಯಕನಹಳ್ಳಿನಲ್ಲಿರೋ ಮನೆಗಳು, ಎಲ್ಲ ರೀತಿಯಾದ ಎಲ್ಲರಿಗೂ ಹಕ್ಕುಪತ್ರ ಸಿಗಬೇಕು ಅಂತ ಆಗ್ರಹದಿಂದ ನಾವು ಹೋರಾಟ ಹಮ್ಮಿಕೊಂಡು, ಆ ಹೋರಾಟದ ಫಲವಾಗಿ ಇವತ್ತು ಇಡೀ ರಾಜ್ಯದ ಜನಕ್ಕೆ, ಒಬ್ಬರಿಗೆ ಇಬ್ಬರಿಗೆಲ್ಲ, ಇಡೀ ರಾಜ್ಯದ ಜನಕ್ಕೆ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಹೇಳದಂತೆ ಮಾತಿನಂತೆ ನಡೆದಿದ್ದಾರೆ. ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು ಇವತ್ತಿನ ದಿವಸ ಎಷ್ಟೋ ಸಂತೋಷವಾಗಿ ಬಂದು ಅವ್ರು ಎಲ್ಲರಿಗೂ ಹಕ್ಕುಪತ್ರ ಕೊಡ್ತಾ ಇದ್ರೆ ಅವರಲ್ಲಿ ಎಷ್ಟೋ ಸಂತೋಷ, ಅವರಲ್ಲಿ ನಗು ಮುಖ, ಎಲ್ಲರೂ ಚೆಂದಾಗಿರ್ರಿ, ನೀವು ಸಂತೋಷವಾಗಿರ್ರಿ ಅಂತ ಎಲ್ಲರಿಗೂ ಹಕ್ಕುಪತ್ರ ಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ತುಂಬ ಹೃದಯದ ನಮ್ಮ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಅವ್ರಿಗೂ ಧನ್ಯವಾದ ಹೇಳ್ತೀವಿ. ಬಂದಂಥ ಜನರಿಗೆ ಎಲ್ಲರಿಗೂ ಇವತ್ತು ಸಂತೋಷ ತುಂಬಿದೆ ಅಂದರೆ ಕರ್ನಾಟಕ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಈ ಜನಕ್ಕೆ.
ಈ ಸಂದರ್ಭದಲ್ಲಿ ಇಒ ವಸಂತಕುಮಾರ್, ಮುಖಂಡರಾದ ಪಾಪಣ್ಣ, ಬಿಎನ್ ನಟರಾಜ್, ಶ್ರೀಧರ್ ರೆಡ್ಡಿ, ಹೂಡಿ ಪಿಳ್ಳಪ್ಪ, ಕಣ್ಣೂರು ಅಶೋಕ್, ಗಂಗಣ್ಣ, ಮಾರಿ, ಕುಟ್ಟಿ, ಮೇರಿಯಮ್ಮ, ಸಹೀನಾ, ಗೌರಮ್ಮ, ನಾಗೇಶ್, ಪಾಷಾ ಸೇರಿದಂತೆ ಇತರರು ಹಾಜರಿದ್ದರು.
ಕರೆಂಟ್ ಸಿಕ್ಕಿದೆ, ಎಲ್ಲ ರೀತಿಯಲ್ಲೂ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ. ಇವತ್ತಿನ ಈ ಒಂದು ಇದಕ್ಕೆ ಹಕ್ಕುಪತ್ರ ಕೊಡ್ತಾ ಇರೋದು ನಮಗೆ ಭಾರಿ ಸಂತೋಷ ಆಗ್ತಾ ಇದೆ. ನಮ್ಮ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಈ ಒಂದು ದೊಡ್ಡ ಕಾರ್ಯ, ಒಂದು ಪ್ರತಿಭಟನೆ ತುಂಬಾ ಸಲ ಮಾಡ್ಕೊಂಡೇ ಬಂದಿದ್ದು, ಇವತ್ತು ಈ ಫಲ ಸಿಕ್ಕಿರೋದು ನಮಗೂ ಭಾರಿ ಸಂತೋಷ. ನಿಮ್ಮ ಮೇಡಮ್ ಕಡೆಯಿಂದ ಎಲ್ಲರಿಗೂ ಹಕ್ಕುಪತ್ರ ಸಿಗ್ತಾ ಇರೋದು ತುಂಬಾ.